BPL card ಇರುವಂಥವರಿಗೆ 5 ಲಕ್ಷದವರೆಗೆ ಚಿಕಿತ್ಸೆಗಳನ್ನು ಅವರು ಉಚಿತವಾಗಿ ಪಡೆಯುವಂಥದ್ದು. ಮತ್ತು APL card ಇರುವಂಥವರು 1,50,000ದವರೆಗೂ ಉಚಿತವಾಗಿ ಒಂದು ಸೇವೆಯನ್ನು ಪಡೆಯುವಂಥದ್ದು. ಆಧಾರ್ ಕಾರ್ಡ್ ಮತ್ತು ಅವ್ರದ್ದು ರೇಷನ್ ಕಾರ್ಡ್ ಏನಿರುತ್ತೆ ಅದನ್ನೇ ಸ್ಕ್ಯಾನ್ ಮಾಡಿ ಈ ಒಂದು ಸೌಲಭ್ಯನ ನಾವು ಕೊಡ್ತಾ ಇದ್ದೀವಿ. ಅವರು ಹೇಗೆ ಇದು ATM card ಇಟ್ಕೊಳ್ತೀವೋ ಆ ಥರ ಕ್ಯಾರಿ ಮಾಡೋದಕ್ಕೆ ಈಸಿ ಕಾರ್ಡು ಎರಡೂ ಇರುತ್ತೆ. ಅದರಲ್ಲಿ ಅಬಾ ID number ಅಂತಲೂ ಇರುತ್ತೆ, ಈ ABPMJ card number ಸಹ ಇರುತ್ತೆ. ಬೆನಿಫಿಷರಿ ಲಾಗಿನಲ್ಲಿ ನಾವೇ ನಮ್ಮ ಕಾರ್ಡ್ನ ನಾವೇ ಮಾಡ್ಕೊಳ್ಳುವಂಥ ಆಯುಷ್ಮಾನ್ ಭಾರತ್, ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನಾ, ಚೀಫ್ ಮಿನಿಸ್ಟರ್ಸ್ ಆರೋಗ್ಯ ಕರ್ನಾಟಕ. ಹಳೇದೇನು ಕಾರ್ಡ್ ಇತ್ತು, ABRK card ಎಲ್ಲ ಹೇಳ್ತಾರೆ, ಅದ್ಯಾವುದು ಇಲ್ಲ ಈಗ ಚಾಲ್ತಿಲಿ. ಹತ್ರ ಇದೆ, ನಮ್ಮ ಹತ್ರ ಇದೆ ಅಂತ ಅದಲ್ಲ. ಸೊ ಜನರಿಗೆ ಇದೊಂದು ಮಾಹಿತಿ ಮುಟ್ಟೋ ಥರ ಎಲ್ಲರೂ ತಿಳಿಸ್ಕೊಡಿ.
ಧನ್ಯವಾದಗಳು.
ಯಶಸ್ವಿನಿ ಕಾರ್ಡ್ ಅಂತ ಏನೂ ಇಲ್ಲ ಸರ್, ಈ ಕಾರ್ಡ್ ಮಾತ್ರ ಇರೋದು. ಇದು assurance scheme, it is not a insurance scheme. ಇಲ್ಲಿ ಏನು ಪ್ರೀಮಿಯಂ ಅಂತ ಏನು ಕಟ್ಟಂಗಿಲ್ಲ, ಇದು ಫ್ರೀ ಕಾರ್ಡ್ ಸರ್. ಈಗ ಅದಕ್ಕೆ ಹೇಳ್ತಾ ಇರೋದು, ನಾವೇ ಮಾಡ್ಕೊಳ್ಬೋದು ಸರ್, ನಮ್ಮ ಫೋನಲ್ಲಿ ನಾವೇ ಮಾಡ್ಕೊಂಬಿಡ್ಬೋದು. ಮತ್ತು ಸಾಮಾನ್ಯ ರೋಗಿಗಳು ಅಂತಿರುತ್ತೆ, ಅರ್ಹತಾ ರೋಗಿಗಳು ಅಂದರೆ BPL card ಏನು ನಮ್ಮ 2013ರ ಆಹಾರ ಭದ್ರತೆ ಕಾಯ್ದೆಯಲ್ಲಿ BPL card ಅಂತ ಯಾರು ಇದಾಗಿದೆ, ನಾಮಿನೇಟ್ ಆಗಿದ್ದಾರೆ ಅಂಥವರಿಗೆ, ಮತ್ತು APL card ಅಂತ ಹೇಳ್ಬಿಟ್ಟು ಸಾಮಾನ್ಯ ರೋಗಿಗಳು ಅಂತ ಹೇಳಿದ್ರೆ APL card ಇರುವಂಥವ್ರು. ಸೊ ಇದು BPL card ಇರುವಂಥವರಿಗೆ 5 ಲಕ್ಷದವರೆಗೆ ಚಿಕಿತ್ಸೆಗಳನ್ನು ಅವರು ಉಚಿತವಾಗಿ ಪಡೆಯುವಂಥದ್ದು. ಮತ್ತು APL card ಇರುವಂಥವರು 1,50,000ದವರೆಗೂ ಉಚಿತವಾಗಿ ಒಂದು ಸೇವೆಯನ್ನು ಪಡೆಯುವಂಥದ್ದು. ಇದರಲ್ಲಿ 30% ಅಷ್ಟು ಸರ್ಕಾರ ಅನುದಾನವನ್ನು ಭರಿಸುತ್ತೆ, ಉಳಿದ 70%ನ ಫಲಾನುಭವಿನೇ ಭರಿಸ್ಬೇಕಾಗತ್ತೆ. ನೆಕ್ಸ್ಟ್, ಸಾರಿ. ಸೊ ಇದು ಹೇಗೆ ನಾವು ಈ ಕಾರ್ಡ್ನ ಪಡ್ಕೊಳ್ಬೇಕು ಅಂತ ಹೇಳಿದ್ರೆ, ಹತ್ತಿರದ ಹಾಸ್ಪಿಟ್ಲು, ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಹೋಗಬೇಕು. ಅವ್ರು ಹೋಗುವಾಗ ಜೊತೆಗೆ ಅವ್ರದ್ದು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ನ ತೊಗೊಂಡು ಹೋಗ್ಬೇಕಾಗತ್ತೆ. ಇದು ಅಲ್ಲಿ ಹೋಗಿ ನಮ್ಮ ಒಂದು CHOs ಆಗಲಿ, PHCOs ಆಗಲಿ ಅಥವಾ ಮೆಡಿಕಲ್ ಆಫೀಸರ್ಸ್ ಆಗಲಿ ಯಾರೇ ಇದ್ರೂ ಅದನ್ನು ತೋರಿಸ್ದಿದ್ದಂಗೆ ಇದರಲ್ಲಿ ನಿಮಗೆ ರಿಜಿಸ್ಟರ್ ಮಾಡಿ ಈ ಕಾರ್ಡ್ನ ಒಂದು ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಇದು ಈ ಆಯುಷ್ಮಾನ್ ಭಾರತ್ ಇದು ಪಡೆಯೋ ವಿಧಾನ ಹೇಗೆ ಅಂತ ಹೇಳಿದ್ರೆ, ಇದನ್ನ ಹೇಗೆ ಈ ಸೌಲಭ್ಯನ ಪಡ್ಕೋಬೇಕು ಅಂತ ಹೇಳಿದ್ರೆ, ಹುಷಾರಿಲ್ಲದೆ ಇರುವಂಥ ರೋಗಿ ತನ್ನ ಹತ್ತಿರದ ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ. ಈಗ ಸರ್ ಏನು ಎಕ್ಸ್ಪ್ಲೈನ್ ಮಾಡಿದ್ರು, 2A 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 2B 3A 4A ಅಂತ ಹೇಳ್ಬಿಟ್ಟು, ಅಂದ್ರೆ ಏನು ಪ್ರಥಮ ಹಂತದ ಚಿಕಿತ್ಸೆ, ಸೆಕೆಂಡ್ರಿ ಕಾಂಪ್ಲೆಕ್ಸ್, ಇದು ಟರ್ಷರಿ ಮತ್ತೆ ಎಮರ್ಜೆನ್ಸಿ ಸರ್ವಿಸ್ ಅಂತ ಏನು ನಾವು ಹೇಳ್ತೀವಿ, ಇದನ್ನ ಫಸ್ಟು ಅವರು ಹತ್ತಿರದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗ್ಬೇಕಾಗತ್ತೆ. 2A procedures ಅಂದ್ರೆ ಏನು, ಸಿಂಪಲ್ ಪ್ರೊಸೀಜರ್ಸು, ಅದು ನಮ್ಮ ಒಂದು PHC ಲೆವೆಲಲ್ಲೇ ಆಗುವಂತಹದ್ದು. ನೆಕ್ಸ್ಟ್ ಒಂದು ಏನಂತ ಹೇಳಿದ್ರೆ ದ್ವಿತೀಯ ಹಂತದ್ದು ಅಂತ ಹೇಳಿದ್ರೆ ತೃತೀಯ ಹಂತದ್ದು, ಇದು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಲಭ್ಯವಿದ್ದಲ್ಲಿ ಅಲ್ಲೇ ಚಿಕಿತ್ಸೆ ನೀಡಲಾಗುತ್ತೆ. ಅಲ್ಲಿ ಲಭ್ಯ ಇಲ್ಲ ಅಂತ ಹೇಳಿದ್ರೆ ಅದನ್ನ ನಾವು ಪ್ರೈವೇಟ್ ಹಾಸ್ಪಿಟಲ್ ಏನ್ ನಮ್ಮ ಜೊತೆ ಎಂಪ್ಯಾನಲ್ಮೆಂಟ್ ರಿಜಿಸ್ಟರ್ ಮಾಡ್ಕೊಂಡಿರ್ತಾರೆ ಅವರಿಗೆ ರೆಫರ್ ಮಾಡ್ಕೊಡಲಾಗುತ್ತೆ. ಅಲ್ಲಿಂದ ರೆಫರ್ ಮಾಡುವಾಗ ರೋಗಿ ಅವನು ಇಷ್ಟಪಡುವಂಥ ಹಾಸ್ಪಿಟ್ಲಿಗೆ ಹೋಗುವಂಥದ್ದು, ನಮ್ಮ ಕಡೆಯಿಂದ ಯಾವುದು ಅವ್ರಿಗೆ ಒಂದು ಫೋರ್ಸ್ನ ಮಾಡುವಂತಹದ್ದು ಇರೋದಿಲ್ಲ. ಮತ್ತೆ ಈ ತುರ್ತು ಚಿಕಿತ್ಸೆ ಅಂತ ಏನು ಹೇಳ್ತೀವಿ, ಇದಕ್ಕೆ ಯಾವುದೇ ರೆಫರಲ್ನ ಅಗತ್ಯ ಇರೋದಿಲ್ಲ. ಇವರು ಸ್ಟ್ರೈಟ್ ಅವೇ ಅವ್ರಿಗೆ ಇಷ್ಟ ಬಂದಂಥ ನಮ್ಮ ನೋಂದಾಯಿತ ಆಸ್ಪತ್ರೆಗಳಿಗೆ, ಖಾಸಗಿ ಆಗ್ಬೋದು, ಸರ್ಕಾರಿ ಆಸ್ಪತ್ರೆಗೆ ಆಗ್ಬೋದು, ಅವ್ರು ಹೋಗಿ ಚಿಕಿತ್ಸೆಯನ್ನ ಪಡೆದುಕೊಳ್ಬೋದು. ನೆಕ್ಸ್ಟ್, ಇದು ಆಗಲೇ ಸರ್ ಏನು ಹೇಳಿದ್ರು, ಇದು ದ್ವಿತೀಯ ಹಂತದ ಇದು ಏನು ಚಿಕಿತ್ಸೆ ಇದೆ 294 ಇದೆ. ಇದು ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾತ್ರ ಪಡೆಯುವಂತಹದ್ದು. ನೆಕ್ಸ್ಟ್ ಬಂದು ಇನ್ನು 2B 2 ಅಂತ ಏನು ಹೇಳ್ತೀವಿ, ಈ ಚಿಕಿತ್ಸೆ ಬಂದು 251 ಇರುತ್ತೆ. ಇದು ನಮ್ಮ ಸರ್ಕಾರಿ ಆಸ್ಪತ್ರೆ ಲಭ್ಯ ಇಲ್ಲದೆ ಇದ್ರೆ ಮಾತ್ರ ನಾವು ನಮಗೆ ನೋಂದಾಯಿತ ಖಾಸಗಿ ಆಸ್ಪತ್ರೆಗಳಿಗೆ ರೆಫರಲ್ ಮಾಡುವಂತಹದ್ದು. ತೃತೀಯ ಹಂತದ್ದು ಅಂತ ಹೇಳಿದ್ರೆ 935 ಪ್ರೊಸೀಜರ್ಸ್ ಇರುತ್ತೆ. ಇದನ್ನು ಅಷ್ಟೇ, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಲಭ್ಯ ಇಲ್ಲದೆ ಇದ್ರೆ ಮಾತ್ರ ನಮ್ಮ ಖಾಸಗಿ ಆಸ್ಪತ್ರೆ, ನೋಂದಾಯಿತ ಆಸ್ಪತ್ರೆಗೆ ರೆಫರಲ್ ಪಡೆಯುವಂತಹದ್ದು. ತುರ್ತು ಚಿಕಿತ್ಸೆ ಏನು 170 ಪ್ರೊಸೀಜರ್ಸ್ ಇದೆ, ಇದನ್ನ ನೇರವಾಗಿ ಪೇಷಂಟು ಯಾವುದೇ ನೋಂದಾಯಿತ ಆಸ್ಪತ್ರೆಗೆ ಹೋಗಿ ಫ್ರೀಯಾಗಿ ಚಿಕಿತ್ಸೆಯನ್ನ ಪಡೆಯುವಂಥದ್ದು. ಇದಕ್ಕೆ ರೆಫರಲ್ನ ಅಗತ್ಯ ಇರೋದಿಲ್ಲ. ಸೊ ಟೋಟಲ್ ಆಗಿ 1650 ಪ್ರೊಸೀಜರು ಈ ಸ್ಕೀಮ್ ಅಂಡರ್ ಫ್ರೀಯಾಗಿ ಸಿಗುತ್ತೆ. ಇನ್ನು ನೆಕ್ಸ್ಟ್ ಅಂತ ಹೇಳಿದ್ರೆ ರೋಗಿಗಳು ಹೇಗೆ ರೆಫರಲ್ ಪಡೆಯೋದು, ಇದು ಪಡೆಯೋದು ಹೇಗೆ ಅಂತ ಹೇಳ್ಬೋದು. ನಮ್ಗೆ ಇದು ರೆಫರಲ್ ಎಲ್ಲ ತಗೊಂಡೋಗ್ಬೇಕು, ಕಷ್ಟ ಆಗುತ್ತೆ, ಸ್ಲೋ ಆಗುತ್ತೆ ಅಂತ. ಆ ಥರ ಅವಶ್ಯಕತೆ ಏನು ಇರೋದಿಲ್ಲ. ಇವಾಗ ತುಂಬ ಈಸಿಯಾಗಿ ಮಾಡಿಕೊಟ್ಟಿದ್ದಾರೆ. ಇದು ಆನ್ಲೈನಲ್ಲೇ ರೆಫರಲ್ ನಾವು ಮಾಡುವಂಥದ್ದು ಇವಾಗ ಪ್ರಾವಿಷನ್ ಮಾಡಿದ್ದಾರೆ. ಅಲ್ಲಿ ಆ ಹತ್ತಿರದ ಆ PHC, ಆ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಅಥವಾ ಆ ಪೇಷಂಟ್ ಏನಿರ್ತಾನೆ ಅವನಿಗೆ ಹತ್ತಿರದ ಹಾಸ್ಪಿಟ್ಲ್ಗಳು ತೋರಿಸುತ್ತೆ ಅದು. ಅದರಲ್ಲಿ ಆ ಪೇಷಂಟ್ ಯಾವ ಹಾಸ್ಪಿಟ್ಲ್ ಬೇಕೋ ಅದನ್ನ ಚೂಸ್ ಮಾಡಿಕೊಂಡು ಅಲ್ಲಿಗೆ ರೆಫರಲ್ನ ಬರ್ಸ್ಕೊಂಡು ತೊಗೊಂಡು ಹೋಗುವಂಥದ್ದು. ನೆಕ್ಸ್ಟ್, ಇದು ಆರೋಗ್ಯ ಕಾರ್ಡ್ ಇಲ್ದಿದ್ರೂ ಚಿಕಿತ್ಸೆ ಒದಗಿಸಲಾಗುತ್ತಾ ಅಂತ ಒಂದು ಪ್ರಶ್ನೆ. ಇದು ಏನಪ್ಪಾ ಅಂತ ಹೇಳಿದ್ರೆ, ಆಕ್ಚುಲಿ ಆಯುಷ್ಮಾನ್ ಭಾರತ್ ಕಾರ್ಡ್ ಇವಾಗ ನಮಗೆ ಸೃಜನೆ ಮಾಡ್ಕೊಳ್ಬೇಕು, ಅದು ಕಾರ್ಡ್ ತಗೊಳ್ಬೇಕು ಅಂತ ಹೇಳಿದೀವಿ. ಆದ್ರೆ ಈಗ ಇನ್ನು ಎಲ್ಲಾರ್ಗು ನಾವು ಈ ಕಾರ್ಡ್ನ ಪ್ರೊವೈಡ್ ಮಾಡಿಲ್ದೇ ಇರೋ ಒಂದು ಕಾರಣಕ್ಕೋಸ್ಕರ ಈ ಕಾರ್ಡ್ ಇಲ್ಲದೆ ಹೋದ್ರೂ ನಾವು ಅವ್ರದ್ದು ಒಂದು ಆಧಾರ್ ಕಾರ್ಡ್, ಅವ್ರದ್ದು ಆಧಾರ್ ಕಾರ್ಡ್ ಮತ್ತೆ ಅವ್ರದ್ದು ರೇಷನ್ ಕಾರ್ಡ್ ಏನಿರುತ್ತೆ ಅದನ್ನೇ ಸ್ಕ್ಯಾನ್ ಮಾಡಿ ಈ ಒಂದು ಸೌಲಭ್ಯನ ನಾವು ಕೊಡ್ತಾ ಇದ್ದೀವಿ. ನೆಕ್ಸ್ಟ್, ಸೊ ಇದು ಎಲ್ಲಿ ನಾವು ಸಂಪರ್ಕಿಸಬೇಕು, ಎಲ್ಲಿ ಇದ್ರದ್ದು ಮಾಹಿತಿ ಸಿಗುತ್ತೆ ಅಂತ ಹೇಳಿದ್ರೆ ಎಲ್ಲ ಸರ್ಕಾರಿ ಆಸ್ಪತ್ರೆ, ನಮ್ಮ ತಾಲೂಕು ಆಸ್ಪತ್ರೆಗಳಲ್ಲಿ ಮತ್ತು ಅಲ್ಲಿರುವಂಥ ಆರೋಗ್ಯ ಮಿತ್ರರು, ಜಿಲ್ಲಾ ಆಸ್ಪತ್ರೆ, ನಮ್ಮ ಎಲ್ಲ ರಿಜಿಸ್ಟರ್ಡ್ ಹಾಸ್ಪಿಟ್ಲ್ಗಳ ಆರೋಗ್ಯ ಮಿತ್ರರು, ಟೋಲ್ ಫ್ರೀ ನಂಬರ್ ಸಹ ಇದೆ, ಆರೋಗ್ಯ ಸಹಾಯವಾಣಿ ಇದೆ. ಅಲ್ಲ ಅಂತ ಹೇಳಿದ್ರೆ ನಮ್ಮದು ಒಂದು ಆ ಲಿಂಕ್ ಸಹ ಇದೆ, www.arogyakarnatakagovernment.in. ಇದರಲ್ಲೂ ಸಹ ಇದರ ಮಾಹಿತಿಯನ್ನ, ಹೆಚ್ಚಿನ ಮಾಹಿತಿಯನ್ನ ಎಲ್ಲರೂ ಪಡೆದುಕೊಳ್ಬಹುದು. ಎಲ್ಲರಿಗೂ ತಿಳಿದಿರೋ ಹಾಗೆ ಮುಂಚೆ ಇದನ್ನ ಕಾರ್ಡ್ನ ಗ್ರಾಮ ಒನ್, ಈ common service centre, Dharmasthala, Karnataka one, ಈ ತರ ಈ ಒಂದು ಇರುಗೆ ನಾವು ಆಪರೇಟರ್ ಲಾಗಿನ್ ಅಲ್ಲಿ ಮಾಡೋದಕ್ಕೆ ಈ ಒಂದು ಕಾರ್ಡ್ ಮಾಡೋದಕ್ಕೆ ಪ್ರಾವಿಷನ್ ಇತ್ತು. ಈಗ ಒಂದು ನವೆಂಬರಿಂದ ನವೆಂಬರಿಂದ ಏನು ಮಾಡಿದ್ದಾರೆ ಸರ್ಕಾರ ಅಂತ ಹೇಳಿದ್ರೆ, ಸೆಲ್ಫ್ ರಿಜಿಸ್ಟ್ರೇಷನ್ ಅಂದರೆ ಸ್ವಯಂ ಸೃಜನೆ, ಕಾರ್ಡ್ನ ಸ್ವಯಂ ಸೃಜನೆ ಮಾಡ್ಕೊಳ್ಳುವಂಥ ಒಂದು ಪ್ರಾವಿಷನ್ನ ಮಾಡಿಕೊಟ್ಟಿದ್ದಾರೆ. ಅದ್ರದ್ದು ಲಿಂಕ್ ಅದು. ಆ ಲಿಂಕಲ್ಲಿ ಹೋದರೆ ಈ ಥರ ಬೆನಿಫಿಷರಿ ಅನ್ನೋ ಒಂದು ಇದನ್ನ ನೀವು ಇದು ಮಾಡ್ಕೊಳ್ಬೇಕಾಗತ್ತೆ. ಬೆನಿಫಿಷರಿ ಲಾಗಿನಲ್ಲಿ ಹೋಗಿ ಈ ಕಾರ್ಡ್ನ ಸ್ವಯಂ ನೀವೇ ಇದನ್ನ ಮಾಡ್ಕೊಳ್ಳುವಂಥದ್ದು. ಯಾರ ಹತ್ರ ರೇಷನ್ ಕಾರ್ಡ್ ಇರುತ್ತೆ, ಆಧಾರ್ ಕಾರ್ಡ್ ನಂಬರ್ ಹಾಕಿ ಈ ಒಂದು ಕಾರ್ಡ್ನ ನೀವೇ ನಿಮ್ಮ ಫೋನಿನಲ್ಲಿ ಇದನ್ನ ಮಾಡ್ಕೊಳ್ಳುವಂಥದ್ದು, ಆನ್ಲೈನಲ್ಲಿ ನೀವೇ ಮಾಡ್ಕೊಳ್ಳುವಂಥದ್ದು. ಇದನ್ನ ನವೆಂಬರಿಂದ ಎಲ್ಲರಿಗೂ ಗೊತ್ತಿರೋ ಹಾಗೆ ನಿನ್ನೆ ನಮ್ಮ ಶ್ರೀ ಮಾನ್ಯ ಮುಖ್ಯಮಂತ್ರಿಗಳು ಈ ಕಾರ್ಡನ್ನು ಈಗ ಹೊಸದಾಗಿ ಇದು ನವೀಕರಣಗೊಂಡಿದೆ, ಹೆಸರು ಆಗಿದೆ ಇದು ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಆರೋಗ್ಯ ಯೋಜನೆ, ಚೀಫ್ ಮಿನಿಸ್ಟರ್ಸ್ ಆರೋಗ್ಯ ಕರ್ನಾಟಕ ಅಂತ ಹೇಳ್ಬಿಟ್ಟು ಕಾರ್ಡ್ದು ಹೆಸರು ಹೊಸದಾಗಿ ನವೀಕರಣಗೊಂಡಿದೆ. ABPMJY CM's ARK card ಅಂತ ಹೇಳ್ಬಿಟ್ಟು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನು ಲಾಂಚ್ ಮಾಡಿದ್ದಾರೆ. ಸೊ ಇದನ್ನು ಇವಾಗ ನಾವು ಸ್ವಯಂ ಸೃಜನೆ ಮಾಡ್ಕೊಳ್ಬೋದು, ನಾವೇ ಮಾಡ್ಕೊಳ್ಳುವಂಥದ್ದು. ಆ ಲಾಗಿನ್ ಇದನ್ನು ನಾನಲ್ಲಿ ಶೇರ್ ಮಾಡಿದ್ದೀನಿ. This is a flow chart. ಅಲ್ಲಿ ಹೋಗ್ತಿದ್ದಂಗೆ ನೀವೇ ಈ ಕಾರ್ಡ್ನೆಲ್ಲ ಮಾಡ್ಕೊಳ್ಬೋದು. ಮೈಸೂರಿನಲ್ಲಿ ನಾವು ಈಗಾಗಲೇ ಎಲ್ಲ ಕಾಲೇಜಸ್ಸು, ಸ್ಕೂಲ್ ಮಕ್ಕಳಿಗೆ ಮತ್ತು ಫ್ಯಾಕ್ಟ್ರಿ ವರ್ಕರ್ಸ್ಗೆಲ್ಲ ಇದ್ರ ಬಗ್ಗೆ ಈಗಾಗಲೇ ತರಬೇತಿಯನ್ನು ನೀಡಿ ಅಲ್ಲೇ ಕಾರ್ಡ್ ಸೃಜನೆ ಸಹ ಮಾಡ್ತಾ ಇದ್ದೀವಿ. ಸೊ ಇದನ್ನು ಒಂದು ದಯವಿಟ್ಟು ಉಪಯೋಗ ಮಾಡ್ಕೊಳ್ಳಿ. ಜನರ ತನಕ ಇದು ನಾವೇ ಕಾರ್ಡ್ನ ಮಾಡ್ಕೋಬೋದು. ನಾವು ಅಲ್ಲಿ ಗ್ರಾಮ ಒನ್ಗೆ ಹೋಗಬೇಕು, ಇನ್ನೊಂದಕ್ಕೆ ಹೋಗಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಏನು ಆಧಾರ್ ಕಾರ್ಡ್ ನಾವು ಆನ್ಲೈನಲ್ಲಿ ಮಾಡ್ಕೊಳ್ಬೋದು, ಅದೇ ಥರ ಇದನ್ನು ಮಾಡ್ಕೊಳ್ಬೋದು. ಸೊ ಇದನ್ನು ಎಲ್ಲ ಜನರಿಗೂ ಮುಟ್ಟೋ ಥರ ತಿಳಿಸಿ. ಅವರು ಹೇಗೆ ಇದು ATM card ಇಟ್ಕೊಳ್ತೀವೋ ಆ ಥರ ಕ್ಯಾರಿ ಮಾಡೋದಕ್ಕೆ ಈಸಿ ಕಾರ್ಡು ಎರಡೂ ಇರುತ್ತೆ. ಅದರಲ್ಲಿ ಅಬಾ ID number ಅಂತಲೂ ಇರುತ್ತೆ, ಈ ABPMJ card number ಸಹ ಇರುತ್ತೆ. ಅಬಾ ID ಅಂತ ಹೇಳಿದ್ರೆ ಹೆಲ್ತ್ ಅಕೌಂಟ್, ಅದು ಪೇಷಂಟ್ಸ್ದು ಹೆಲ್ತ್ ಡೀಟೇಲ್ಸ್ನ ಅದರಲ್ಲಿ ಸೇವ್ ಮಾಡಿ ಇಟ್ಕೊಳ್ಬೋದು. ಸೊ that patient ಇನ್ನು ಮುಂದೆ ಈ ಒಂದು ಕಾರ್ಡ್ನ ತಗೊಂಡೋದ್ರೆ ಸಾಕು, ಅವನು ಯಾವನ ಒಂದು ಏನೊಂದು ಸ್ಕ್ಯಾನಿಂಗ್ ರಿಪೋರ್ಟ್ ಆಗಲಿ, ಅವನ ಪ್ರಿಸ್ಕ್ರಿಪ್ಷನ್ ಆಗಲಿ ತಗೊಂಡು ಹೋಗುವಂಥದ್ದು ಇರೋದಿಲ್ಲ. ಅದನ್ನು ಆ ಕಾರ್ಡಲ್ಲಿ ಹೋಗಿ ಅವನ ನಂಬರ್ ಕೊಟ್ಟರೆ ಆ ನಂಬರ್ನ ಹಾಕ್ತಿದ್ದಂಗೆ ಅವ್ನ ಡೀಟೇಲ್ಸಲ್ಲಿ ಓಪನ್ ಆಗುತ್ತೆ. ಈಗ ಸದ್ಯಕ್ಕೆ ಇದು district hospital, care hospital, Chaluvamba ಇಲ್ಲೆಲ್ಲ ಇದೇ ರೀತಿಯಲ್ಲಿ ಆನ್ಲೈನಲ್ಲಿ ಈ ಹಾಸ್ಪಿಟಲ್ ಆಗಿದೆ. ಅವ್ರದ್ದು ಪೇಷಂಟ್ ಡೀಟೇಲ್ಸ್ ಎಲ್ಲನೂ ಅದರಲ್ಲೇ ನಾವು ಇಡ್ತಾ ಇದ್ದೀವಿ. ಸೊ ಪೇಷಂಟ್ ಈಸಿಯಾಗಿ ಈ ಒಂದು ಕಾರ್ಡ್ ಇಟ್ಕೊಂಡು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಎಲ್ಲಿ ಬೇಕಾದರೂ ಈ ಒಂದು ಕಾರ್ಡ್ನ ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಎಲ್ಲಿ ಬೇಕಾದರೂ ಅವನು ಫ್ರೀಯಾಗಿ ಟ್ರೀಟ್ಮೆಂಟ್ ತೊಗೋಬೋದು. ಮತ್ತು ಬಡವ್ರಿಗೆ ಇವ್ರಿಗೆಲ್ಲ ಮಧ್ಯಮ ವರ್ಗದವ್ರಿಗೆ ಅಥವಾ ಲೋ ಮಿಡಲ್ ಕ್ಲಾಸ್ ಏನು ಹೇಳ್ತೀವಿ ಅವ್ರಿಗೆ ಈ ಒಂದು ಉಪಯೋಗ ಪಡ್ಕೊಳ್ಬೋದು. ಇದನ್ನು ದಯವಿಟ್ಟು ಎಲ್ಲರಿಗೂ ಮುಟ್ಟೋ ಥರ ತಿಳಿಸ್ಕೊಡಿ. ಸೊ ಇದು ಇವಾಗ ಸೆಲ್ಫ್ ರಿಜಿಸ್ಟ್ರೇಷನ್ ಆಗಿದೆ.
ಬೆನಿಫಿಷರಿ ಲಾಗಿನಲ್ಲಿ ನಾವೇ ನಮ್ಮ ಕಾರ್ಡ್ನ ನಾವೇ ಮಾಡ್ಕೊಳ್ಳುವಂಥದ್ದು. ಸೊ ಈ ಥರ ಬರುತ್ತೆ ಕಾರ್ಡು. ಹೊಸ ನೋಡ್ಬೋದು ನೀವು, ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ್ ಆರೋಗ್ಯ ಯೋಜನಾ, ಚೀಫ್ ಮಿನಿಸ್ಟರ್ಸ್ ಆರೋಗ್ಯ ಕರ್ನಾಟಕ. ಅಲ್ಲಿ 2 ನಂಬರ್ ಬರ್ತದೆ, ಈ ಕಡೆ ಅಬಾ ID number ಬರ್ತಾ ಇದೆ, ಆ ಕಡೆ ABPMJY number ಬರ್ತಾ ಇದೆ. ಸೊ ಹಳೇದು ಏನು ಕಾರ್ಡ್ ಇತ್ತು, ABRK card ಎಲ್ಲ ಹೇಳ್ತಾರೆ, ಅದ್ಯಾವುದು ಇಲ್ಲ ಈಗ ಚಾಲ್ತಿಲಿ. ಹತ್ರ ಇದೆ ನಮ್ಮ ಹತ್ರ ಇದೆ ಅಂತ ಅದಲ್ಲ. ಸೊ ಜನರಿಗೆ ಇದೊಂದು ಮಾಹಿತಿ ಮುಟ್ಟೋ ಥರ ಎಲ್ಲರೂ ತಿಳಿಸ್ಕೊಡಿ.
ಧನ್ಯವಾದಗಳು.
ಯಶಸ್ವಿನಿ ಕಾರ್ಡ್ ಅಂತ ಏನೂ ಇಲ್ಲ ಸರ್, ಈ ಕಾರ್ಡ್ ಮಾತ್ರ ಇರೋದು. ಇದು assurance scheme, it is not a insurance scheme. ಇಲ್ಲಿ ಏನು ಪ್ರೀಮಿಯಂ ಅಂತ ಏನು ಕಟ್ಟಂಗಿಲ್ಲ, ಇದು ಫ್ರೀ ಕಾರ್ಡ್, ಅದ್ಯಾವುದು ಇಲ್ಲ ಈಗ, ಎಲ್ಲನೂ ಇದಕ್ಕೇನೆ ಇದು ಮಾಡಿದ್ದಾರೆ. ಸೊ ಇದನ್ನೇ ಮಾಡಿಸ್ಕೊಳ್ಳೋದಕ್ಕೆ ಹೇಳಿ ಸರ್. ಈಗ ಅದಕ್ಕೆ ಹೇಳ್ತಾ ಇರೋದು, ನಾವೇ ಮಾಡ್ಕೊಳ್ಬೋದು ಸರ್, ನಮ್ಮ ಫೋನಲ್ಲಿ ನಾವೇ ಮಾಡ್ಕೊಂಬಿಡ್ಬೋದು. ಹಾಂ, PDF ಅಲ್ಲಿ ಇಟ್ಕೋಬೋದು, ಇಲ್ಲ ಅದನ್ನೇ ಪ್ರಿಂಟ್ ತೆಗೆದು ಇಟ್ಕೋಬೋದು. ಅಲ್ಲ ಬರುತ್ತೆ ಅಂತ ಹೇಳಿದ್ರು, ಅದೇ ಗ್ರಾಮವನ್ನವರೆಲ್ಲ ಮಾಡಿದ್ರು, ಏನೋ ಕಾರಣಾಂತರಗಳಿಂದ ಅದು ಅವ್ರು ಇಶ್ಯೂ ಮಾಡೋಕ್ಕಾಗಲಿಲ್ಲ, ಅವ್ರದ್ದು ಆಪ್ರೇಟರ್ ಲಾಗಿನ್ ಎಲ್ಲ ಪ್ರಾಬ್ಲಮ್ ಆಯ್ತದು. ಸೊ ಹಾಗಾಗಿ ಈಗ ಸ್ವಯಂ ಸೃಜನೆ ಮಾಡಿಕೊಟ್ರೆ ಅದನ್ನು ಸೆಲ್ಫ್ ರಿಜಿಸ್ಟ್ರೇಷನ್ ಆ ಪೇಷಂಟ್ ಅಲ್ಲೇ ಮಾಡ್ಕೋಬೋದು ಸರ್. ಈಗ ಏನು ತೊಂದರೆ ಇಲ್ಲ, ಆಧಾರ್ ಕಾರ್ಡ್ನ ತೊಗೊಂಡು ನಮ್ಮ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲೇ ಅದನ್ನು ನಂಬರ್ ಓಪನ್ ಮಾಡಿ ಅದು ಕಾರ್ಡ್ ಆಗಿರುತ್ತೆ, ಅದನ್ನು ತೆಗೆದುಕೊಡ್ತಾರೆ ಸರ್, ತೆಗೆದುಕೊಡ್ತಾರೆ. ಆಧಾರ್ ಕಾರ್ಡ್ ತೊಗೊಂಡೋಗಿ, ಆಧಾರ್ ಕಾರ್ಡ್ ಇಲ್ಲ ಅಂದರೆ ಅಟ್ಲೀಸ್ಟ್ BPL card.